ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ಬಿದಿಗೆ, ಹುಬ್ಬ ನಕ್ಷತ್ರ. ದಿನಾಂಕ 4/2/2026ನೇ ಬುಧವಾರ. ಮುಖ್ಯ ಅಂಶಗಳು. ಇಂದು ಶೃಂಗೇರಿ ಶ್ರೀ ಶಾರದಾಂಬ ಹಾಗೂ ಮೇಗೂರು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ರಥೋತ್ಸವ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ ಆರಾಧ್ಯ ದೇವತೆ ಶ್ರೀ ಶಾರದಾಂಬ ಮಹಾರಥೋತ್ಸವ ಫೆಬ್ರವರಿ 4ರಂದು ಬೆಳಗ್ಗೆ 10ಕ್ಕೆ ನಡೆಯಲಿದೆ. ಪಟ್ಟಣದ ರಥ ಬೀದಿಯಲ್ಲಿ ನಡೆಯಲಿರುವ ರಥೋತ್ಸವದಲ್ಲಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಪಾಲ್ಗೊಳ್ಳಲಿದ್ದಾರೆ. ಮೇಗೂರು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ರಥೋತ್ಸವವು ಇಂದು ನಡೆಯಲಿದೆ. ರಥೋತ್ಸವದ ಅಂಗವಾಗಿ ಜನವರಿ 31ರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಆರಂಭವಾಗಿದೆ. ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕೃಷಿಯ ಬಗ್ಗೆಯೂ ಆಸಕ್ತಿ ಬೆಳೆಸಿಕೊಳ್ಳಬೇಕು ಎಂದು ಕೆರೆಮನೆ ಭರತ್ರಾಜ್ ಸಲಹೆ ನೀಡಿದರು. ಮೆಣಸೆ ಗ್ರಾಮ ಪಂಚಾಯಿತಿ ಮಸಿಗೆ ಗ್ರಾಮದ ಕೆರೆಮನೆಯಲ್ಲಿ ಮಂಗಳವಾರ ತೊರೆಹಟ್ಲು ಸರ್ಕಾರಿ ಪ್ರೌಢಶಾಲೆ ಸಿವಿ ರಾಮನ್ ಇಕೋ ಕ್ಲಬ್ನಿಂದ ಏರ್ಪಡಿಸಿದ್ದ ಉದ್ಯಾನ ದರ್ಶನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇತ್ತೀಚಿನ ದಿನದಲ್ಲಿ ಕೃಷಿಯ ಬಗ್ಗೆ ಯುವ ಜನರಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿದ್ದು, ಕೃಷಿ ಲಾಭದಾಯಕವಲ್ಲ ಎಂಬ ಪ್ರಚಾರವಿದೆ. ಕೃಷಿಯನ್ನು ಯಾರೂ ಕಡೆಗಣಿಸಬಾರದು. ಎಷ್ಟೇ ಹಣವಂತರಾದರೂ ರೈತರು ಬೆಳೆದ ಆಹಾರ, ತರಕಾರಿಯನ್ನೇ ಆಹಾರವಾಗಿ ಉಪಯೋಗಿಸಬೇಕು. ಮನೆಯ ಸುತ್ತಮುತ್ತ ಹೂದೋಟ ಬೆಳೆಸಿದರೆ ಮನಸ್ಸಿಗೆ ಮುದ ನೀಡುತ್ತದೆ ಎಂದರು. ವಿಜ್ಞಾನ ಶಿಕ್ಷಕ ಎಸ್ ಗುರುಮೂರ್ತಿ ಮಾತನಾಡಿ, ನಮ್ಮ ಪರಿಸರ ಉತ್ತಮವಾಗಿರಬೇಕಾದರೆ ಮನೆಯ ಸುತ್ತಲೂ ಹೂವಿನ ಗಿಡ, ತರಕಾರಿ ಬೆಳೆಸಬೇಕು. ಕೆರೆಮನೆ ತೋಟವು ಮಾದರಿ ತೋಟವಾಗಿದ್ದು, ನಿಮ್ಮ ಮನೆಯಲ್ಲೂ ಹೂವು, ತರಕಾರಿ ಬೆಳೆಸಬಹುದಾಗಿದೆ ಎಂದರು. ಇದಕ್ಕೂ ಮೊದಲು ಕ್ಲಬ್ ವಿದ್ಯಾರ್ಥಿಗಳು ಬಡಕೆರೆ ಕೋಳಿ ಫಾರಂಗೆ ಭೇಟಿ ನೀಡಿದರು. ಶಿಕ್ಷಕರಾದ ಅರುಣಾ ಮೆಂಡನ್, ಪ್ರಭಾಮಣಿ, ಶಶಿಕಲಾ, ಇಕೋ ಕ್ಲಬ್ ಅಧ್ಯಕ್ಷೆ ಕೃಪಾ, ಕಾರ್ಯದರ್ಶಿ ವಿಕ್ರಮ ಇದ್ದರು. ಕ್ರೀಡೆಯಿಂದ ದೈಹಿಕ ಆರೋಗ್ಯ ವೃದ್ಧಿಯಾಗುವುದಲ್ಲದೆ ದಿನನಿತ್ಯದ ಒತ್ತಡದಿಂದ ಹೊರಬರಬಹುದಾಗಿದೆ ಎಂದು ಮೆಣಸೆ ಗ್ರಾಮ ಪಂಚಾಯಿತಿ ಸದಸ್ಯ ತ್ರಿಮೂರ್ತಿ ಹೊಸ್ತೋಟ ಹೇಳಿದರು. ಮೆಣಸೆ ಪಿಎಂ ಶ್ರೀ ಶಾಸಕ ಮಾದರಿ ಸರ್ಕಾರಿ ಶಾಲೆಯಲ್ಲಿ ಸಂಡೇ ಫಂಡೇ ಗ್ರೂಪ್ ಭಾನುವಾರ ಏರ್ಪಡಿಸಿದ್ದ ಹೊನಲು ಬೆಳಕಿನ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತಾವು ತಮ್ಮ ಮನೆ, ಉದ್ಯೋಗ, ಮೊಬೈಲ್ನಲ್ಲಿ ಮುಳುಗಿರುವ ಈ ಕಾಲದಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ದೊರಕುತ್ತದೆ ಎಂದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಕೆಎಸ್ ರಮೇಶ್ ಮಾತನಾಡಿ, ಆಧುನಿಕ ಕಾಲಘಟ್ಟದಲ್ಲಿ ಬಹುತೇಕ ಎಲ್ಲರೂ ಒತ್ತಡದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದ ಆಟಗಳು ಕಣ್ಮರೆಯಾಗುತ್ತಿದ್ದು, ಇಂತಹ ಆಟಗಳನ್ನು ಉಳಿಸಿ ಬೆಳೆಸಬೇಕಿದೆ. ಕ್ರಿಕೆಟ್ ಆಟದಲ್ಲಿ ಎಲ್ಲರೂ ಆಸಕ್ತಿ ಹೊಂದಿದ್ದು, ಪಂದ್ಯಾವಳಿ ಆಯೋಜಿಸುವ ಮೂಲಕ ಪರಸ್ಪರ ಸ್ನೇಹ ವೃದ್ಧಿಯಾಗಲಿದೆ ಎಂದರು. ಅಡ್ಡಗದ್ದೆ ಫ್ರೆಂಡ್ಸ್ ಪ್ರಥಮ ಸ್ಥಾನ, ಸಿಎಸ್ಸಿ ತೋರಣಗದ್ದೆ ತಂಡ ದ್ವಿತೀಯ, ಸೆಕೆಂಡ್ ರನ್ನರ್ ಅಪ್ ಆಗಿ ಶ್ರೀ ಶಾರದಾ ಮತ್ತು ಸಹ್ಯಾದ್ರಿ ಕ್ರಿಕೆಟರ್ಸ್ ಗಂಡಘಟ್ಟ ಬಹುಮಾನ ಪಡೆದರು. ಕಾರ್ಯಕ್ರಮದಲ್ಲಿ ಸುಷ್ಮಾ ಸುರೇಂದ್ರಾಚಾರ್ಯ, ಅಶೋಕ್, ಡಾಕ್ಟರ್ ಪ್ರೀತಿ ಸಚಿನ್ ಗೌಡ, ಅಕ್ಷಯ್, ಸಂತೋಷ್ ಕಾಳ್ಯ, ಆನಂದ ಶೆಟ್ಟಿ, ಕೃಷ್ಣಪ್ಪ ಪೂಜಾರ್, ಪ್ರಭಾಕರ, ಉಮೇಶ್, ಗೋಪಾಲಕೃಷ್ಣ, ಉದಯ ಲಿಂಗಪ್ಪ, ಮಧು ಇತರರು ಇದ್ದರು. ಪ್ರಧಾನ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಕೋಟೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.